ಜನಸಾಮಾನ್ಯರು ನಿಮ್ಮನ್ನ ಆಯ್ಕೆ ಮಾಡ್ಬೇಕಾದ್ರೆ ನೀವು ಯಾವ ರೀತಿ ಅವ್ರ ಜೊತೆ ನಿಂತ್ಕೋತೀರಿ ಅಂತ?
ನಾವು ಲೀಡರ್ ಆಗಿ ಬಂದು ಇಲ್ಲಿ ಶಾಸಕ ಆಗಬೇಕು ಅಂತನೋ, ಇಲ್ಲ ನಾಯಕ ಆಗಬೇಕು ಅಂತನೋ, ಇಲ್ಲ ಕೆಲಸ ಮಾಡಬೇಕು ಅಂತನೋ ಬಂದಿಲ್ಲ.
ಓಕೆ.
ನಾವು ಬೂತ್ ಮಟ್ಟದಿಂದ ಒಬ್ಬ ಸಾಮಾನ್ಯ ರೈತನಾಗಿ ಅವ್ರ ಕಷ್ಟ ಸುಖದಿಂದ ಹಿಡಿದು ನಮ್ಮ ಕಾರ್ಮಿಕರೇ ಆಗಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು, ನಾವು ಕೂಡ ಕೆಳಮಟ್ಟದಿಂದ ಬಂದಿರ್ತಕ್ಕಂಥವ್ರು.
ಓಕೆ.
ಕೆಳಮಟ್ಟ ಅಂತಂದರೆ ನಾವು ವ್ಯವಸಾಯದಿಂದ ಬಂದಿರತಕ್ಕಂಥವ್ರು. ಕೆಳಗಡೆ ನಾವು ಭೂಮಿ ಏನು ಈ ಗ್ರೌಂಡ್ ಟು ಅರ್ತ್ ಅಂತೀವಲ್ಲ, ನಾವು ಸಣ್ಣ ವಯಸ್ಸಿಂದ ನಾವು ಹಳ್ಳಿಯಿಂದ ಬೆಳೆದು ಎಲ್ಲ ಸಾಮಾನ್ಯ ಜನರನ್ನ ಎಲ್ಲ ಜನರು ಒಡನಾಟ ಇಟ್ಕೊಂಡು ಬಂದಿರೋರು.
ಓಕೆ.
ಯಾರೋ ಲೀಡ್ರ್ ಹೇಳ್ದಂಗೆ, ಯಾರೋ ಲೀಡ್ರ್ ಮಾತು ಕೇಳ್ದಂಗೆ ಅದು ಆ ಸಮಸ್ಯೆ ಈ ಸಮಸ್ಯೆ ಅಂತ ಇಲ್ಲ. ಈ ಕಡೆ ನಮ್ಮ ತಿಪ್ಪೂರು ಭಾಗದಿಂದ ಹಿಡಿದು ಪರ್ಸಂಪಳ್ಳಿ ತಿಪ್ಪೂರು ಭಾಗದಿಂದ ಹಿಡಿದು ಈ ಕಡೆ ದೊಡ್ಡಬಿದ್ರ ಕಲ್ಲುವರೆಗೂ ರಸ್ತೆನೂ ಊರು ಹಳ್ಳಿಗಳು ಗೊತ್ತು.
ಓಕೆ.
ಈ ಕಡೆ ನಮ್ಮ ಚೋಳನಾಯಕನಹಳ್ಳಿಯಿಂದ ಹಿಡಿದು ತಿಪ್ಪಂಡಹಳ್ಳಿಯಿಂದ ಹಿಡಿದು ಈ ಕಡೆ ನಮ್ಮ ರಘುನಹಳ್ಳಿ ತಲಗಟ್ಪುರದ ನಮ್ಮ ಬಾರ್ಡ್ರ್ ಏನಿದೆ, ನಮ್ಮ ಮುನಿನಗರ ಇವೆಲ್ಲ ಏನು ನಾವೆಲ್ಲ ಓಡಾಡಿರ್ತಕ್ಕಂಥ 92ರಿಂದ ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತ ಆಗಿ ಪ್ರತಿಯೊಂದು ಬೂತು ಉತ್ತರಳ್ಳಿ ಕ್ಷೇತ್ರದಲ್ಲಿ 100ಕ್ಕೆ ಇಲ್ಲಿಂದ ಜಾಲಹಳ್ಳಿವರೆಗೂ ಗೊತ್ತಿದ್ದಂಥ ವ್ಯಕ್ತಿ ನಾವು ತಿಳ್ಕೊಂಡಿದ್ದೀವಿ.
ಓಕೆ.
ಸಮಸ್ಯೆಗಳು ಅನೇಕ ಸಮಸ್ಯೆ ಇದೆ. ಆ ಸಮಸ್ಯೆಗಳನ್ನ ಪ್ರತಿಯೊಂದು ಗ್ರಾಮದಲ್ಲಿ ಯಾವ್ಯಾವ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಇವತ್ತು ಕೂಡ ಇದೆ. ಯಾಕೆಂದ್ರೆ ನನ್ನ ಜೊತೆ ಓದಿರ್ತಕ್ಕಂಥ
ಎಲ್ಲಿ ರುದ್ರೇಶ್ yasvanthapura ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕಾಣಿಸ್ಕೊಂಡ್ಲಿಲ್ವಲ್ಲ, ರಾಮನಗರದ ಸಂಘಟನೆ ಮಾಡ್ಕೊಂತ ಹೋದ್ರಲ್ಲ.
ಹೌದು ಹೌದು ಮೇಡಮ್, ನಾನು ಯಾಕೆ ಇಲ್ಲಿ ಕಾಣಿಸ್ಕೊಂಡಿಲ್ಲ ಅಂತಂದ್ರೆ ಸೋಮಶೇಖರ್ ಅವರು ಶಾಸಕರಾಗಿದ್ದರು, ನಮ್ಮ ಪಕ್ಷದ ಶಾಸಕರು, ನಾವು ಗೆಲ್ಸಿದಂಥ ಶಾಸಕರು, ನಮ್ಮ ಭಾರತೀಯ ಜನತಾ ಪಕ್ಷದ ಶಾಸಕರು.
ಓಕೆ. ಓಕೆ.
ಅವ್ರ ಜೊತೆಗೆ ಇನ್ನೊಬ್ರು ಓಡಾಡ್ತಾ ಇದ್ರೆ ಅವ್ರಿಗೆ ಕಸಿ ಬಿಸಿ ಆಗ್ತದೆ, ಮನಸ್ತಾಪಗಳು ಬರ್ತಾ ಇತ್ತು, ಇಲ್ಲ ಆಗಂತ ಕೆಲ್ಸಗಳಿಗೆ ತೊಡಕಾಗ್ತಾ ಇತ್ತು.
ಓಕೆ. ಓಕೆ.
ಅದರಿಂದ ಆ ಒಂದು ವಿವೇಚನೆ ನನ್ನ ತಲೆಯಲ್ಲಿ ಇಟ್ಕೊಂಡು ಮಾಡೋಂಥ ಕೆಲಸ ಒಬ್ಬರೇ ಮಾಡಲಿ, ನಾವು ಯಾವುದೋ ಅಡ್ಗಾಲ ಹಾಕ್ಬಾರ್ದು, ತೊಂದರೆ ಕೊಡಬಾರ್ದು ಅಭಿವೃದ್ಧಿಗಳಿಗೆ ಅಂತ ಹೇಳಿ ಇದುವರೆಗೂ ಒಂದು ತೊಂದರೆನೂ ಕೊಟ್ಟಿಲ್ಲ.
ಓಕೆ.
ಅವರಿರುವ ವಿರುದ್ಧವಾಗಿ ನೀವು ಕೆಲಸ ಮಾಡಿಲ್ಲ ಅಂತನೂ ಹೇಳಿಲ್ಲ, ಅವ್ರ ಬಗ್ಗೆ ಯಾವುದೂ ದೂರೂ ಮಾಡಿಲ್ಲ.
ಓಕೆ.
ಯಾಕಂದ್ರೆ ನಮ್ಮ ಪಕ್ಷದಲ್ಲಿದ್ದರು, ಅವ್ರೇನು ಕೆಲಸ ಮಾಡೋರೆ ಮಾಡಿಲ್ಲ.
ಓಕೆ.
ಮುಂದಿನ ದಿನದಲ್ಲಿ ನಮ್ಗೆ ಗೊತ್ತಾಗ್ತದೆ. ನಾನು ಅದನ್ನ ಬಹಿರಂಗವಾಗಿ ಹೇಳ್ಬೇಕಾಗ್ತದೆ.
ಓಕೆ. ಹಾಗಾದ್ರೆ ಒಪ್ಕೋತೀರಾ ಸೋಮಶೇಖರ್ ಅವ್ರು ಕೆಲಸ ಮಾಡಿದ್ದಾರೆ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅಂತ?
ಸೋಮಶೇಖರ್ ಕೆಲಸ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ.
ಓಕೆ.
ಸೋಮಶೇಖರ್ಗಿನ್ನ ಶೋಭಾ ಕರಂದ್ಲಾಜೆ ಅವ್ರು ಕೆಲಸ ಮಾಡ್ಯವ್ರೆ.
ಹಾಗಾದ್ರೆ ನೀವು ಒಪ್ಕೊಳ್ಳಲ್ಲ ಸೋಮಶೇಖರ್ ಅವ್ರು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೆಲಸ ಮಾಡಿದ್ದಾರೆ ಅಂತ?
ಗುರುತಾದಂಥ ಕೆಲಸಗಳು ಯಾವುದು ಯೋಜನೆಗಳು ಮಾಡಿಲ್ಲ
ಓಕೆ.
ಅಂತ ಕೆಂಗೇರಿಗೆ ಬಲವಾದ ಒಂದು ಹೆಸರು ತರುವಂಥ ಯೋಜನೆಗಳು ಯಾವುದು ಮಾಡಿಲ್ಲ.
ಓಕೆ.
ಶೋಭಾ ಕರಂದ್ಲಾಜೆ ಅವರು ಮಾಡಿದ್ದಾರೆ. ನಮ್ಮ ಸರ್ಕಾರದ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅನೇಕ ಯೋಜನೆಗಳು ಬಂದವೆ. ಮುಂದಿನ ದಿನದಲ್ಲಿ ಹೇಳ್ತೀನಿ ಏನೇನು ಕೆಲಸ ಮಾಡಿದ್ದಾರೆ ಅಂತ.
ಓಕೆ ಓಕೆ. ಯಾಕೆ ಇವಾಗ ಹೇಳಲ್ಲ ಅಂತ?
ಅಂತ ಸಂದರ್ಭ ಬಂದಿಲ್ಲ.
ಇಲ್ಲ, ಸಂದರ್ಭ ಬರ್ಬೇಕಾ, ಸಂದರ್ಭಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅಂತ?
ಕಾಯ್ತಾ ಇದೀವಿ, ಸಂದರ್ಭ ಬರಬೇಕು, ಆ ಸಂದರ್ಭಕ್ಕೋಸ್ಕರ ಕಾಯ್ತಾ ಇದೀವಿ. ಮೊನ್ನೆ ಹೇಳಿದ್ದಾರೆ, ಅದು ಕೆಲವೇ ದಿನದಲ್ಲಿ ನಾವು ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆ ಏನು ಮಾಡಿಲ್ಲ ಅನ್ನೋ ಒಂದು ಇದು ಹೇಳ್ತಾ ಇದ್ದಾರೆ. ಸೋಮಶೇಖರ್ ಹೇಳಿದ್ದಾರೆ, ನಿನ್ನೆ ಹೊಸಕೆರೆಹಳ್ಳಿಲೆಲ್ಲ ಹೇಳಿದ್ದಾರೆ.
ಓಕೆ.
ಹೊಸಕೆರೆಹಳ್ಳಿ ಕೆರೆ ಈ ಭಾಗದಲ್ಲೆಲ್ಲ ಹೋಗಿತಾವಿಲ್ಲ, ಶೋಭಾ ಕರಂದ್ಲಾಜೆ ಅವರು ಏನು ಕೆಲಸ ಮಾಡಿಲ್ಲ, ಏನು ಮಾಡಿದ್ರೆ ಅವರೇ ಬರಬೇಕು ಅಂತ ಒಂದು ಏಕವಚನದಲ್ಲಿ ಮಾತಾಡೋಂಥದ್ದು ಮಾತಾಡ್ತಾರೆ. ಅದು ಗೌರವ ಅಲ್ಲ, ಶೋಭೆ ಅಲ್ಲ.
ಓಕೆ.
ಇವರು ಒಬ್ಬರು ಶಾಸಕರು, ಅವ್ರು ಬಿಟ್ಟಂಥ ಕ್ಷೇತ್ರದಲ್ಲಿ ಇವರು ಶಾಸಕರಾಗಿ ಮಂತ್ರಿ ಆಗಿದ್ದರು. ಯಾರೇ ಒಬ್ಬರು ವ್ಯಕ್ತಿಗಳಿಗೆ ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರು ಜೊತೆಗೆ ನಮ್ಮ ಕೇಂದ್ರ ಮಂತ್ರಿಗಳವರು, ಅವ್ರದೇ ಆದಂಥ ಗೌರವ ಇದೆ.
ಓಕೆ.
ಗೌರವ ಕೊಡಬೇಕು, ಗೌರವ ಕೊಟ್ಟು ಮಾತಾಡಬೇಕು.
ಓಕೆ.
ದಿನದಲ್ಲಿ ಇದೇ ಥರ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡಿದ್ರೆ ನಾವು ಇನ್ನು ಮುಂದೆ ಮಾತಾಡೋಂಥ ಅವಶ್ಯಕತೆ ಬರುತ್ತದೆ, ಮಾತಾಡ್ತೀವಿ.
ಓಕೆ. ಆಲ್ರೆಡಿ ನಿಮ್ಮನ್ನ ಯಶವಂತಪುರಕ್ಕೆ ಕ್ಷೇತ್ರಕ್ಕೆ ನಾಯಕರು ಅಂತ ಗುರುತಿಸ್ಬಿಟ್ಟು ಹೋಗಿದ್ದಾರೆ ಯಡಿಯೂರಪ್ಪನವರು. ಆ ಒಳ್ಳೆ ನಾಯಕತ್ವ ಗುಣಗಳನ್ನ ಯಾವ ರೀತಿ ಅಳವಡಿಸ್ಕೋಬೇಕು ತಮ್ಮ ಜೀವನದಲ್ಲಿ ಅಂತ ಅನ್ಕೊಂಡಿದ್ದೀರಿ ಅಂತ?
ನೋಡಿ ಮೇಡಮ್, ನಾನು ಬರೀ ಯಶವಂತಪುರಕ್ಕೆ ನಾಯಕ ಆಗಿಲ್ಲ.
ಓಕೆ.
ನನಗೆ ಯಡಿಯೂರಪ್ಪನವರು ಮತ್ತು ನಮ್ಮ ಹಿರಿಯರು, ನಮ್ಮ ಎಲ್ಲ ಸ್ನೇಹಿತರುಗಳು ಎಲ್ಲ ಸೇರಿ ಬೆಂಗಳೂರಿಂದ ಮೈಸೂರುವರೆಗೂ ಬೆಳೆಸಿದ್ದಾರೆ.
ಓಕೆ.
ಯಡಿಯೂರಪ್ಪನವರು ಅಲ್ಲಿವರೆಗೂ ನನಗೆ ನಾಯಕತ್ವದ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ.
ಓಕೆ.
ನಾನು ಅನೇಕ ಕೆಲಸಗಳು ಮಾಡಿಸಿದ್ದೀನಿ. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಚಾಮರಾಜನಗರ, ಮೈಸೂರು ಭಾಗದಿಂದ ಹಿಡಿದು ಇಡೀ ರಾಜ್ಯದಲ್ಲಿ ಬರ್ತಕ್ಕಂಥ ಎಲ್ಲ ಭಾಜಪ ಕಾರ್ಯಕರ್ತರಿಗೆ ನನ್ನದೇ ಆದಂಥ ಸೇವೆ ಮಾಡಿಸಿದ್ದೀವಿ, ಮಾಡಿದ್ದೀವಿ, ಕೆಲಸ ಮಾಡಿಸ್ಕೊಟ್ಟಿದ್ದೀವಿ. ಆ ಪ್ರೀತಿ ವಿಶ್ವಾಸ ಇದೆ. ಪಕ್ಷ ತೀರ್ಮಾನ ಮಾಡುತ್ತೆ. ನಾನು ಕೆಲಸ ಮಾಡಬೇಕು ಅನ್ನೋ ಒಂದು ಹಂಬಲ ಇದೆ.
ಮಾತಾಡ್ತಾ ಹೇಳಿದ್ರಿ ಯಶವಂತಪುರದಿಂದ ಮೈಸೂರವರೆಗೂ ನನ್ನನ್ನ ನಾಯಕನಾಗಿ ಬೆಳೆಸಿದ್ದಾರೆ ಅಂತ. ಹಾಗಾದ್ರೆ ನಿಮ್ಮ ನಾಯಕತ್ವದ ಕೊಡುಗೆ ಏನಿದೆ ಅಂತ?
ನಾನು ಶಾಸಕ ಆಗಿಲ್ಲ, ನನ್ನ ಸರ್ಕಾರದಲ್ಲಿ ಮಂತ್ರಿ ಆಗಿಲ್ಲ.
ಓಕೆ. ಓಕೆ.
ಆ ನಾಯಕತ್ವದ ಕೊಡುಗೆ ಇನ್ನೊಬ್ಬ ನಾಯಕತ್ವವನ್ನು ಬೆಳೆಸಿದೀವಲ್ಲ, ಅದೇ ನನ್ನ ಕೊಡುಗೆ.
ಓಕೆ. ಓಕೆ.
ಜೊತೆಗೆ ಅನೇಕ ಯೋಜನೆಗಳನ್ನ ಕೊಡಿಸಿದ್ದೀವಿ, ಪ್ರಸ್ತಾಪ ಮಾಡಿದ್ದೀವಿ.
ಓಕೆ.
ನನ್ನ KRIDL ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ನಮ್ಮ <clears throat> ಮಾಡಿದಂಥ ಕೊಡುಗೆಗಳು ಏನು, ನಾವೇನು ಮಂತ್ರಿ ಅಲ್ದಿದ್ರು ಆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಎಷ್ಟು ಜನಕ್ಕೆ ಆಕ್ಸಿಜನ್ಗಳು ಪ್ಲಾಂಟ್ಗಳು ಕೊಟ್ವಿ, ಶಾಲಾ ಕಾಲೇಜುಗಳಲ್ಲಿ ಸರ್ಕಾರಿ ಕಾಲೇಜುಗಳಿಗೆ ಕೊಡುಗೆಯನ್ನು ಕೊಡಿಸಿದ್ವಿ, ನೀರಿಂದು
ಓಕೆ.
ಶುದ್ಧ ನೀರು ಘಟಕ ಎಷ್ಟು ಕೊಟ್ಟಿದ್ದೀವಿ, ಅವೆಲ್ಲ ಮುಂದಿನ ದಿನದಲ್ಲಿ ನಾನು ವಿವರವಾಗಿ ನಂಬರ್ ಪ್ರಕಾರ ಹೇಳ್ತೀನಿ.
ಓಕೆ.
ಜೊತೆಗೆ ಯಡಿಯೂರಪ್ಪನವರು ನಮ್ಮ ನಾಯಕತ್ವ ನೋಡಿ ಒಪ್ಪಿ ಬೆಳೆಸಂಥ ಸಂದರ್ಭದಲ್ಲಿ ನಮ್ಮ ಕಂಠೀರವ ಸ್ಟುಡಿಯೋ ಅಧ್ಯಕ್ಷರು ಮಾಡಿದ್ರು.
ಓಕೆ.
ಮುಚ್ಚೋಗಿತ್ತು. ಸನ್ಮಾನ್ಯ SM Krishna ಅವರು ಕ್ಯಾಬಿನೆಟ್ ಅಲ್ಲಿ ಮುಚ್ಚಬೇಕು ಅಂತ ಹೇಳಿ ತೀರ್ಮಾನ ಆಗಿದ್ದಂತ ಒಂದು ಬೋರ್ಡ್ಗೆ ನನ್ನ ಅಧ್ಯಕ್ಷರು ಮಾಡಿದ್ರು.
ಓಕೆ.
ಅಧ್ಯಕ್ಷ ಮಾಡಿದ ನಂತರ ಅಲ್ಲಿ ಒಂದು ಹೊಸ ಒಂದು ಫ್ಲೋರ್ ಕಟ್ಟಿ ಇವತ್ತು ಆದಾಯ ಸಂಸ್ಥೆ ಮಾಡಿದೀವಿ.
ಓಕೆ.
ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದಾಗಿರ್ಬೋದು, ಅಂಬರೀಷ್ ಅವ್ರದ್ದಾಗಿರ್ಬೋದು, ಒಂದು ದೊಡ್ಡ ಪುನೀತ್ ರಾಜ್ಕುಮಾರ್ ಅವ್ರದ್ದಾಗಿರ್ಬೋದು, ಒಂದು ದೊಡ್ಡ ಏರಿಯಾನೇ ಆ ಜಾಗಕ್ಕೆ ಇಡೀ ದೇಶದಿಂದ ರಾಜ್ಯದಿಂದ ಬರೋಂಥ ಒಂದು ಸ್ಮಾರಕ ಆಗಿದೆ.
ಓಕೆ.
ಮತ್ತೆ ಆ ಕಂಠೀರವ ಸ್ಟುಡಿಯೋ ಇವತ್ತು ಎಷ್ಟು ಲಾಭದಾಯಕವಾಗಿದೆ. ನಾನು ಆಗೋಕ್ಕಿಂತ ಮೊದಲು ಇದ್ದಂಥ ಸ್ಥಿತಿಗತಿ ನೋಡಿ, ಈಗಿನ ಸ್ಥಿತಿಗತಿ ನೋಡಿ, ಆಮೇಲೆ ಹೇಳ್ತೀನಿ.
ಓಕೆ. ಸರ್, ಹಾಗೆ ನೀವು ಅಕಸ್ಮಾತ್ MLA ಆಗೋಗ್ಬಿಟ್ರಿ ಅಂತ ಇಟ್ಕೊಳ್ಳಿ, ಪಕ್ಷನೂ ಕೊಟ್ಬಿಡ್ತು, ಜನನೂ ಆಯ್ಕೆ ಮಾಡ್ಬಿಟ್ರು ಅಂತ, ನಿಮ್ಮ ಆದ್ಯತೆ ಏನಾಗಿರುತ್ತೆ ಅಂತ?
ಕೆಲಸ ನಾನು ಹುಟ್ಟಿ ಬೆಳೆದಂಥ ಈ ಕ್ಷೇತ್ರದಲ್ಲಿ
ಓಕೆ.
ಒಂದು ಅನೇಕ ತಲೆಯಲ್ಲಿ ಯೋಜನೆಗಳಿದೆ.
ಓಕೆ.
ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳು ಇರಲ್ಲ ಒಂದು ನಮ್ಮ ಏರಿಯಾದಲ್ಲಿ, ಅದಕ್ಕೂ ಪ್ರಯತ್ನ ಮಾಡ್ಬೋದು.
ಓಕೆ.
ಶಾಲಾ ಕಾಲೇಜುಗಳಿಲ್ಲ, ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಒಂದು ಕಾಯಕಲ್ಪ ಮಾಡಿಲ್ಲ. ಇನ್ನು ಎಲ್ಲ ಶ್ರೀಮಂತರೆಲ್ಲ ನಮ್ದೆಲ್ಲ ಭಾಗದಲ್ಲಿರ್ತಕ್ಕಂಥದ್ದು ಎಲ್ಲ ರೀತಿಯಲ್ಲೂ ಭೂ ಸ್ವಾಧೀನ ಆಗಿ ಬೆಂಗಳೂರು ನಗರೀಕರಣ ಆಗ್ತಾ ಇದೆ. ಇದ್ದಂಥ ಹಳ್ಳಿಗಳನ್ನ ಯಾವ ಥರ ಡೆವಲಪ್ಮೆಂಟ್ ಮಾಡಿ ಅದನ್ನೊಂದು ಹಳೇ ಹಳ್ಳಿಗಳು ಬೆಂಗಳೂರು ಒಳಗಡೆ ಸೇರ್ಕೊಂಡು ಇವತ್ತೇನು ಪಶ್ಚಾತ್ತಾಪ ಪಡ್ತವೆ, ಆ ಥರ ಆಗೋದು ಬೇಡ. ಬೇರೆ ಬೇರೆ ಥರ ಒಂದು ಸ್ಥಳೀಯವಾಗಿ ಚರ್ಚೆ ಮಾಡಿ ಅದಕ್ಕೆ ಒಂದು ಕಾಯಕಲ್ಪ ಕೊಡಬೇಕು ಅನ್ನೋದು ನಮ್ಮೆಲ್ಲ ರೈತರು ಮಕ್ಕಳುಗಳು ಅವರ ತಲತಲಾಂತರ ಅವ್ರನ್ನ ಯಾವುದೇ ನಷ್ಟ ಮತ್ತು ಅನ್ಯಾಯ ಆಗದಂಗೆ ಬೆಳ್ಕೊಂಡು ಹೋಗ್ಬೇಕು ಅನ್ನೋದು ಅದು ನನ್ನ ಧ್ಯೇಯ, ನನ್ನ ಆಸೆ, ನನ್ನ ಆಕಾಂಕ್ಷೆ.
ಓಕೆ.
ಯಾಕೆಂದರೆ ನಾನು ಒಬ್ಬ ರೈತನಾಗಿ ಮೊದಲ ಆದ್ಯತೆ ಅದು.